ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my new vlog. ಇವತ್ತು ಬೆಳಗ್ಗೆ ಅಪ್ಪ ಜೇನು ತೊಗೊಂಬರ್ತೀನಿ ಅಂತ ಹೋಗಿದ್ರು, ತೊಗೊಂಡು ಬಂದರು. ಫುಲ್ ಖುಷೀಲಿ ಏನೋ ತುಂಬ ಜೇನಿದೆ ಅಂತ ಹೋಗಿ ನೋಡಿದ್ರೆ ಸಖತ್ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಏನೂ ಇರಲಿಲ್ಲ ಅದರಲ್ಲಿ ಜೇನು, ಎಲ್ಲ ಜೇನು ಹುಳಗಳು ಕುಡ್ಕೊಂಡು ಹೋಗ್ಬಿಟ್ಟಿತ್ತು. ಸ್ವಲ್ಪ ಜೇನಿತ್ತು ಅಷ್ಟೇ. ಆರ್ಗ್ಯಾನಿಕ್ ಜೇನಲ್ವಾ, ಏನೇ ಅಂದರೂ ಆ ಟೇಸ್ಟ್ ಮುಂದೆ ಯಾವ ಆಚೆ ಸಿಗೋ ಜೇನುತುಪ್ಪನೂ ಇರಲ್ಲ, ಅಷ್ಟು ಸಖತ್ತಾಗಿರುತ್ತೆ. ನೋಡ್ಬೋದು ನೀವು, ಏನೂ ಉಳಿಸಿಲ್ಲ, ಫುಲ್ ಎಲ್ಲ ಖಾಲಿ ಖಾಲಿ ಗೂಡಿದೆ. ಇದು ಆ್ಯಕ್ಚುಲಿ ಮಡಕೆ ಜೇನು, ಇದು ಮಡಕೆಯಲ್ಲಿ ಕೂರಿಸೋದು, ಇದು ನಮ್ಮ ಅಪ್ಪನೇ ಕೂರಿಸ್ತಾರೆ. ಇದರಲ್ಲಿ ಯಾವ ಟೈಮಲ್ಲಿ ಜೇನನ್ನ ಕರೆಕ್ಟಾಗಿ ತೆಗಿಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಗತ್ತೆ. ತುಂಬ ಸಲ ಹೀಗೆ ಆಗಿದೆ, ಕಷ್ಟಪಟ್ಟು ಪಾಪ ಕೂರಿಸಿರ್ತಾರೆ, ಬಟ್ ಜೇನುತುಪ್ಪ ಮಾತ್ರ ಸಿಗಲ್ಲ. ಅಲ್ಲಿ ನನ್ನ ಮಗ ತಿಂತಾ ಇದ್ದಾನಲ್ವ, ಅಷ್ಟೇ ಸಿಕ್ಕಿದ್ದು, ಅದನ್ನೇ ಸ್ವಲ್ಪ ಸ್ವಲ್ಪ ತಿಂದ್ವಿ ಅಷ್ಟೇ. ಇನ್ನು ಇವತ್ತು ಬೆಳಗ್ಗೆ ತಿಂಡಿಗೆ ಅಮ್ಮ ಚಿತ್ರಾನ್ನ ಮಾಡಿದರು. ಈ ಚಿತ್ರಾನ್ನ ಇದು ಲ ನಿಂಬೆಹಣ್ಣಿಂದ ಮಾಡಿರೋ ಚಿತ್ರಾನ್ನ ಅಲ್ಲ, ಇದು ಹೆರಳಿಕಾಯಿಂದ ಮಾಡಿರೋ ಚಿತ್ರಾನ್ನ. ನಂದು ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಜ್ಯೂಸನ್ನ, ನನ್ನ ಮಗ ಜ್ಯೂಸ್ ಮಾಡಿಕೊಟ್ಟಿದ್ದನ್ನು. ಆ ಅದೇ ಹೆರಳಿಕಾಯಲ್ಲಿ ಇದು ಚಿತ್ರಾನ್ನ ಮಾಡಿರೋದು. ಇನ್ನು ಬೆಳಗ್ಗೆ ಮಕ್ಳಿಗೆ ತಿಂಡಿ ತಿನ್ಸೋದು ಸಖತ್ ಕಷ್ಟ ಮಾತ್ರ. ಮಕ್ಕಳಿರೋರಿಗಂತೂ ಇದು ನಿಜವಾಗ್ಲೂ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ. ಅವನಿಗೂ ಅಷ್ಟೇ, ತಿಂಡಿ ಮಾಡಿಸುವಾಗ ಏನೇನೋ ಸರ್ಕಸ್ ಮಾಡಿ ಅವನಿಗೆ ತಿಂಡಿ ತಿನ್ನಿಸ್ಬೇಕು. ಒಂದೊಂದು ಸಲ ಅಂತೂ ಬಾಯಿ ತುಂಬ ತುರುಕ್ ಕಳಿಸ್ತಾ ಇರ್ತೀನಿ, ಅಷ್ಟು ಹಿಂಸೆ ಆಗ್ತಾ ಇರುತ್ತೆ. ಒನ್ ಅವರ್ ಆದರೂ ತಿಂಡಿ ತಿನ್ನಲ್ಲ, ಹಂಗೆ ಮಾಡ್ತಾ ಇರ್ತಾನೆ. ಇವಾಗ ನೋಡ್ತಾ ಇದ್ದೀರಲ್ವ, ಇದನ್ನೇ ಹೆರಳಿಕಾಯಿ ಅಂತ ಕರಿತೀವಿ ನಾವು. ಕೆಲವೊಂದು ಭಾಗಗಳಲ್ಲಿ, ಕೆಲವೊಂದು ಊರುಗಳಲ್ಲಿ ಇದಕ್ಕೆ ಬೇರೆ ಹೆಸರು ಇರ್ಬೋದು, ನನಗೆ ಗೊತ್ತಿಲ್ಲ. ನಮ್ಮ ಸೈಡಲ್ಲಿ ಇದನ್ನು ಹೆರಳಿಕಾಯಿ ಅಂತ ಕರಿತೀವಿ. ಇದರಲ್ಲಿ ಉಪ್ಪಿನಕಾಯಿ ಕೂಡ ಮಾಡ್ತೀವಿ, ಸಖತ್ ಟೇಸ್ಟಿಯಾಗಿರುತ್ತೆ. ಫಂಕ್ಷನ್ಸಲ್ಲಿ ಈಗ ಮದುವೆ ಆ ಥರ ಫಂಕ್ಷನ್ಸಲ್ಲೆಲ್ಲ ಮನೇಲೇ ಉಪ್ಪಿನಕಾಯಿ ಎಲ್ಲ ಹಾಕಿ ಇದು ಮಾಡ್ತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಪಿತ್ತ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಸಾರು ಕೂಡ ಮಾಡ್ತೀವಿ, ಚಿತ್ರಾನ್ನ ಜ್ಯೂಸ್ ಇದ್ರ ಜೊತೆಗೆ ಸಾರು ಕೂಡ ಮಾಡ್ಬೋದು. ಸಾರು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಎಮರ್ಜೆನ್ಸಿಗೆ ದಿಢೀರಂತ ಆಗೋ ಸಾರು ಅಂತಲೇ ಹೇಳ್ಬೋದು. ದಿಢೀರಂತ ಆದರೂ ಅಷ್ಟೇ ರುಚಿಯಾಗಿರುತ್ತೆ. ನಮ್ಮ ಭಾಗದಲ್ಲಿ ಇದನ್ನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ. ಸಾಮಾನ್ಯವಾಗಿ ಎಲ್ಲರ ತೋಟದಲ್ಲೂ ಇದಿದ್ದೇ ಇರುತ್ತೆ. ಹುಳಿಗೆ ಈಗ ಮೀನು ಸಾರು ಮಾಡಿದಾಗ್ಲೂ ಅಷ್ಟೇ, ಹುಳಿಗೆ ನಾವು ಇದೇ ಹೇಳಿ ಹುಳಿನೇ ಯೂಸ್ ಮಾಡ್ತೀವಿ. ಇನ್ನು ಕೆಲವೊಂದು ಮನೇಲಿ ಮಕ್ಳುಗಳು ಸಿರಪ್ ಕುಡಿಯೋಕ್ಕೆ ತುಂಬಾ ಕಷ್ಟಪಡ್ತಾರೆ. ಬಟ್ ನನ್ನ ಮಗಂಗೆ ನೋಡಿ ಸಿರಪ್ ಅಂದರೆ ಎಷ್ಟು ಇಷ್ಟ ಅಂತ, ಎಷ್ಟು ಇಷ್ಟಪಟ್ಟು ಕುಡಿತಾನೆ ನೀವೇ ನೋಡಿ.
ಸೈಕಲ್ ಹೊಡೆದು ಸುಸ್ತಾಯ್ತಾ? ಸಿರಪ್ ಕುಡಿತೀರಾ?
Chuchu.
ಇರಿ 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 ಇರಿ, ಕೊಡೋಣ, ಇರಿ ಇರಿ, ಕುಡೀರಿ. ಹಾಂ ಕುಡೀರಿ. ವಾ, ಚೆನ್ನಾಗಿದೆಯಾ? ಸೂಪರ್. ಹಾಂ ಕೊಡಿ, ಕುಡ್ ಕೊಡಿ. ಹ್ಞೂ ಸೂಪರ್. ಹಾಂ ಕೊಡಿ, ಸಾಕಾ? ಹಾಂ ಹೋಗಿ ಆಟಾಡಿ, ಹೋಗಿ ಆಟಾಡಿ ಹೋಗಿ.
ಹೊಡಿಬೇಕು, ಮೇಲ್ ಕುತ್ಕೊಂಡು ಹೊಡಿಬೇಕು.
ಇನ್ನು ಇವತ್ತು ನಮ್ಮ ಮನೆಗೆ ನನ್ನ ಅತ್ತಿಗೆ ಮತ್ತು ಫುಲ್ ಫ್ಯಾ ಅವ್ರ ಫ್ಯಾಮಿಲಿ ಹಾಗೆ ನನ್ನ ಅತ್ತೆ ಮಾವ ಎಲ್ಲ ಬರ್ತೀನಿ ಅಂತ ಫೋನ್ ಮಾಡಿದರು. ನಂದು ಆಪ್ರೇಷನ್ ಆದಮೇಲೆ ನೋಡೋಕ್ಕೆ ಬಂದಿರಲಿಲ್ಲ ಅತ್ತಿಗೆ ಅಂತ ಅವ್ರ ಜೊತೆಗೆ ಅತ್ತೆ ಮಾವ ಕೂಡ ಬ ಹೊರಟಿದ್ರು. ಅದಕ್ಕೋಸ್ಕರ ಚಿಕನ್ ಮತ್ತು ಮಟನ್ ತಂದಿದ್ರು ಅಪ್ಪ. ಅಮ್ಮ ಅಡುಗೆಗೆ ಹೋಗಿ ಪಲಾವ್ ಎಲೆ ಕುಯ್ಕೊಂಬ ಅಂತ ಹೇಳಿದ್ರು. ಹಾಗಾಗಿ ಮನೆ ಹಿಂದೆ ಹೋದೆ. ಈಗ ಏನು ನೋಡ್ತಾ ಇದ್ದೀರಾ, ಇದೇ ಪಲಾವ್ ಸೊಪ್ಪು. ಇದು ಆ್ಯಕ್ಚುಲಿ ಎಲ್ ಯಾವುದೇ ಒಂದು ನಾನ್ ವೆಜ್ ಅಡುಗೆ ಆಗಿರ್ಬೋದು, ಪಲಾವ್ಗಾಗಿರ್ಬೋದು, ಗೀ ರೈಸ್ಗಾಗಿರ್ಬೋದು, ಇದನ್ನು ಈ ಸೊಪ್ಪನ್ನ ಹಾಕಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇದನ್ನು ನಿಮ್ಮ ಮನೆ ಹತ್ರ ಯಾವ್ದಾದ್ರು ಚಿಕ್ಕ ಜಾಗ ಇದ್ರೂ ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಬೆಳ್ಕೊಳ್ಳುತ್ತೆ. ಇನ್ನು ಅಮ್ಮ ಮಟನ್ ಸಾರಿಗೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು, ಒಗ್ಗರಣೆನ ಹಾಕೋತಾ ಇದ್ರು. ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಚಿಕ್ಕ ಪುಟ್ಟದೆಲ್ಲ ಕೆಲಸ ಮಾಡಿಕೊಡ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ಖಾರನೆಲ್ಲ ರುಬ್ಕೊಡ್ತಾ ಇದ್ದೀನಿ. ಇನ್ನು ಹೆಚ್ಕೊಡೋದಾಗಿರ್ಬೋದು, ಅಂದರೆ ಚಿಕ್ಕ ಪುಟ್ಟ ಎಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸನ ಮಾಡಿಕೊಟ್ಟೆ. ಯಾಕೆಂದರೆ ಅಮ್ಮ ಒಬ್ಬರೇ ಎಲ್ಲದನ್ನು ಮಾಡಬೇಕಂದ್ರೆ ರಿಸ್ಕ್ ಆಗತ್ತೆ ಅಂತ. ಇನ್ನು ಆಪ್ರೇಷನ್ ಆಗಿರೋದ್ರಿಂದ ಆದಷ್ಟು ನೆಂಟರುಗಳು ಅವರು ಇವರು ಬಂದು ನೋಡೋದು ಹೋಗೋದು ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಅಮ್ಮಂಗೆ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು.
ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ದಾರೆ, ಹಾಗಾಗಿ ಒಂದಷ್ಟು ಅಡುಗೆಗಳನ್ನ ಮಾಡ್ತಾ ಇದ್ದೀವಿ. ಒಂದೊಂದಾಗಿ ತೋರಿಸ್ತೀನಿ ಏನು ಮಾಡ್ತಾ ಇದೀವಿ ಅಂತ, ಬನ್ನಿ.
Hello.
ಅಡುಗೆ ರೂಮ್ ಸ್ವಲ್ಪ ಮೆಸ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
Hi. Yay.
ಇಲ್ಲಿ ಅಮ್ಮ Mutton ಬೇಯಿಸ್ತಾ ಇದ್ದಾರೆ, ಮಸಾಲೆ ರೆಡಿ ಆಗಿದೆ.
I.
ಈ ಕಡೆ ಮಟನ್ ಸಾರು ಆಗ್ತಾ ಇದೆ. ಇಲ್ಲಿ ನಾನು ಗೀ ರೈಸ್ ಮಾಡ್ತಾ ಇದ್ದೀನಿ. ಗೀ ರೈಸು ನಾವು ಒಂದು ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತೀವಿ, ಸ್ವಲ್ಪ ದೇಸಿ ಟಚ್ ಕೊಟ್ಬಿಟ್ಟು ತೋರಿಸ್ತೀನಿ ಹೆಂಗೆ ಅಂತ ಬನ್ನಿ. ಸಖತ್ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕೋಣ ಫಸ್ಟು. ತುಪ್ಪ ಚಂದ ಕಾಯ್ದಾದ್ಮೇಲೆ ನೋಡಿ ನಾನು ಏನೇನು ಹೆಚ್ಚಿಟ್ಕೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಪಲಾವ್ ಮಸಾಲ ಮತ್ತು ಸ್ಪೈಸಸ್, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಅಮ್ಮ ಈ ಮಟನ್ ಸಾರಿಗೆ ಮಸಾಲ ಆ್ಯಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಈರುಳ್ಳಿ ಹಾಕೊತಾ ಇದ್ದೀನಿ ಗೀ ರೈಸಿಗೆ. ಚಂದ ಫ್ರೈ ಆಗಲಿ ಇದು.
ಇಲ್ಲಿ ಎಷ್ಟು ಬೇಕಷ್ಟು ನೀರು ಹಾಕ್ತಾ ಇದ್ದಾರೆ. ಮಸಾಲಾನ ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಖಾರ ಪುಡಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಎಲ್ಲನ ಹುರ್ಕೊಂಡ್ಬಿಟ್ಟು ಮಸಾಲಾನೆಲ್ಲ ರುಬ್ಕೊಂಡಿದ್ದಾರೆ. ರುಬ್ಕೊಂಡು ಇವಾಗ ಮಟನ್ ಸ್ವಲ್ಪ ಬೆಂದಿದೆ. ಬೆಂದಾದ್ಮೇಲೆ ಈ ಖಾರನ ಆ್ಯಡ್ ಮಾಡ್ತಾ ಇದ್ದಾರೆ. ಪುದೀನಾನು ಹಾಕಿ ಟೇಸ್ಟ್ ಬರುತ್ತೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಆ್ಯಡ್ ಮಾಡಿದ್ದಾರೆ. ಹುರ್ದಿ ಆಮೇಲೆ ರುಬ್ಕೊಂಡು ಸಾರು ಮಾಡ್ತಾ ಇರೋದು. ಈ ಕಡೆ ನಾನು ಗೀ ರೈಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿ ಹಾಕಕ್ಕೆ ಟೈಮ್ ಇರಲಿಲ್ಲ. ನೆಂಟರು ಬರ್ತಾ ಇರೋದ್ರಿಂದ ಬೇಗ ಬೇಗ ಪ್ರೋಸೆಸ್ ಮುಗಿಸ್ಕೊತಾ ಇದ್ದೀವಿ. ಹಾಗಾಗಿ ಇವಾಗ ಇದು ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ಈ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇದು ಇನ್ನೊಂದು ಸ್ವಲ್ಪ ಚಂದ ಫ್ರೈ ಆಗಲಿ. ವಿಡಿಯೋ ಮಧ್ಯದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗ ಚಿಕ್ಕವನಿರೋದ್ರಿಂದ ಎಷ್ಟು ಹೇಳಿದ್ರು ಕಿಚ್ಚಾಡ್ತಿರ್ತಾನೆ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಇವಾಗ ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀವಿ. ಇದು ಮಟನ್ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಫ್ಯಾಟ್ ಇರೋದ್ರಿಂದ ಜಾಸ್ತಿ ವಿಷಲ್ ಬರ್ಸ್ತಾ ಇಲ್ಲ. ಒಂದು ಅಥವಾ ಎರಡು ವಿಷಲ್ ಬರೆಸ್ತಾ ಇದ್ದೀವಿ ಅಷ್ಟೇ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅಕ್ಕಿನ ಎರಡು ಲೋಟ ತಗೊಂಡಿದ್ದೀನಿ ನಾನು. ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕೊಂಡಿದ್ದೀನಿ. ಇದನ್ನ ಇವಾಗ ಅದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕುದೀಲಿ. ಕುದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರ್ಸಿದ್ರೆ ಸಾಕು, ಆಗೋಗಿರುತ್ತೆ. ಮೂರು ವಿಷಲ್ ಬೇಡ. ಮೂರು ಯಾಕೆ ಅಂದ್ರೆ ಸ್ವಲ್ಪ ಅನ್ನ ಮೆತ್ತ ಆಗ್ಬಿಡುತ್ತೆ. ಸ್ವಲ್ಪ ಹುಡಿ ಹುಡಿ ಇದ್ರೆ ಆ ಗ್ರೇವಿ ಜೊತೆ ತಿನ್ನಕ್ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಹುಡಿ ಹುಡಿ ಇರೋದ್ರ ಆಗ್ಲಿ ಅಂತ ಎರಡು ವಿಷಲ್ ಬರೆಸ್ತೀನಿ ಅಷ್ಟೇನೆ. ಇವಾಗ ಇದು ಕುದಿ ಬಂದಿದೆ. ಇದನ್ನ ಇವಾಗ ಕ್ಲೋಸ್ ಮಾಡ್ಬಿಟ್ಟು ಎರಡು ವಿಷಲ್ ಬರೆಸ್ತೀನಿ. ಇಲ್ಲಿ ಮಟನ್ ಕೂಡ ವಿಷಲ್ ಬರಕ್ ರೆಡಿ ಆಗ್ತಾ ಇದೆ. ಈ ಕಡೆ ಶಿಫ್ಟ್ ಮಾಡಿದೀನಿ, ಯಾಕಂದ್ರೆ ಈ ಕಡೆ ಸ್ವಲ್ಪ ಉರಿ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಇದೆ. ಮಟನ್ ಸ್ವಲ್ಪ ನಿಧಾನ ಬಂದ್ರು ನಡೆಯುತ್ತೆ, ಅಕ್ಕಿ ಮೆತ್ತ ಆದ್ರೆ ಅಂತ ಹೇಳ್ಬಿಟ್ಟು ಆ ಕಡೆ ಶಿಫ್ಟ್ ಮಾಡಿದೀನಿ. ಸೊ ಇದಿವಾಗ ಎರಡು ವಿಷಲ್ ಬರ್ಲಿ, ಆಮೇಲೆ ಮತ್ತೆ ಸಿಗ್ತೀನಿ. ಗೀ ರೈಸು ಮಟನ್ ಸಾರು ರೆಡಿ ಆಗಿದೆ. ಬನ್ನಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಬಾ ನೋಡಿ ಎಷ್ಟು ಉದುರು ಉದುರಾಗಿ ಗೀ ರೈಸ್ ಆಗಿದೆ ಅಂತ. ಎಸ್, ಗೀ ರೈಸ್ ರೆಡಿ ಆಗಿದೆ. ಈಗ ಮಟನ್ ಸಾರು ತೋರಿಸ್ತೀನಿ
ಮತ್ತೆ ಬೇಕು. ವಾವ್
ನೋಡಿ. ಏಕಾಕ್ಷ ಕೂಡ ವಾವ್ ಅಂತ ಇದ್ದಾನೆ. ಮಟನ್ ಸಾರು ಮಟನ್ ಸಾರು ಕೂಡ ರೆಡಿ ಆಗಿದೆ.
ವಾವ್.
ಚಿಕನ್ಗೆ ರೆಡಿ ಮಾಡ್ತಾ ಇದ್ದೀವಿ. ಇದು ಸ್ವಲ್ಪ Dry ಆಗಲಿ, ಡ್ರೈ ಆದಮೇಲೆ ಪೌಡರ್ ಎಲ್ಲ ಹಾಕ್ತೀನಿ.
Two. Mama, chicken.
ಈ ಡ್ರೈ ಎಲ್ಲ ಆದಮೇಲೆ ಸ್ವಲ್ಪ ಪೌಡರ್ನೆಲ್ಲ ಆ್ಯಡ್ ಮಾಡ್ತೀನಿ. ಈಗ ಜಸ್ಟ್ ಒಗ್ಗರಣೆ ಮಾಡಿಕೊಂಡು ಬೇಯಕ್ಕೆ ಇಟ್ಟಿದ್ದೀನಿ ಚಿಕನ್ನ ನೀರು ಹಾಕ್ಬಿಟ್ಟು. ಈ ಚಂದ ಬೇಯಲಿ, ಆಮೇಲೆಲ್ಲ ಪೌಡರ್ಗಳನ್ನೆಲ್ಲ ಆ್ಯಡ್ ಮಾಡ್ತೀನಿ. ರೆಸಿಪಿ ನಂಗೆ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಬೇಗ ಬೇಗ ಅಡುಗೆ ಮಾಡ್ತಿರೋದ್ರಿಂದ ಎಲ್ಲದನ್ನು ತೋರಿಸ್ತಾ ಇಲ್ಲ. ಏಕಾಕ್ಷ ಎಲ್ಲರ್ಕಿಂತ ಮುಂಚೆ ಹಾಕೊಂಡು ತಿಂತೀಯ ನೋಡಿ. ಗೀ ರೈಸ್ ಅವ್ನ ಫೇವ್ರೇಟ್, ಹಂಗಾಗಿ. ಇಲ್ಲಿ ಅಮ್ಮ ಕಡುಬು ಕಟ್ತಾ ಇದೆ. ಈ ಥರ ಕಡುಬು ಕಟ್ಟೋದು, ಇದನ್ನು ಕಟ್ಬಿಟ್ಟು ಬೇಯಕ್ಕಿಡೋದು. ನೀರನ್ನ ಕಾಯಕ್ಕೆ ಇಟ್ಟಿದ್ದೀವಿ, ಇವಾಗ ಬೇಯಕ್ಕೆ ಇಡ್ತೀವಿ. ಹಾಂ
ಕೈ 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 ಹಾಕೊಂತಾರಲ್ಲ.
ಹಾಂ
ನೆಂಟರೆಲ್ಲ ಬಂದು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೊರಟರು. ಅವ್ರು ಬಂದಿದ್ದ ಟೈಮಲ್ಲೆಲ್ಲ ನನಗೆ ಯಾವುದೂ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬಡಿಸೋದು ಎಲ್ಲ ಅಮ್ಮಂಗೆ ಹೆಲ್ಪ್ ಮಾಡೋದೆಲ್ಲ ಇದ್ದಿದ್ದರಿಂದ ನನಗೆ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಅವರೆಲ್ಲ ಊಟ ಮುಗಿಸ್ಕೊಂಡು ಹೊರಟರು. ಏಕಾಕ್ಷಿ ಅಂತೂ ತುಂಬಾ ಖುಷಿಪಟ್ಟ. ಅವನಿಗೆ ಮನೆಗೆ ಯಾರಾದರೂ ನೆಂಟರು ಬಂದರೆ ಅಂತೂ ತುಂಬಾ ಖುಷಿ.
ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಮಾಡಿ. ಬಾಯ್ ಬಾಯ್.
Bye. Bye.